ಧರ್ಮದ ಹರಿಕಾರ
ರಾಯರ್ ನಮ್ದವ್ರಿಗೆ ತಂದೆ ಆಗ್ತಾರ, ರಾಯರ್ ನಮ್ದವ್ರಿಗೆ ಗುರುಗಳಾಗ್ತಾರ, ರಾಯರ್ ನಮ್ದವ್ರಿಗೆ ಫ್ರೆಂಡು ಆಗ್ತಾರ, ಒಂದ್ ತಾಯಿ ಹಂಗ ಪ್ರೀತಿನೂ ಕೊಡ್ತಾರ. ನೀವ್ ಏನೇನ್ ಕೇಳ್ತೀರಿ ರಾಯರೆಲ್ಲ ಕೊಡ್ತಾರ. ಬಿಡುಗಡೆನು ಮಂತ್ರಾಲಯ ಸುಬ್ದೇಂದ್ರ ತೀರ್ಥ ಕಡೆಯಿಂದನ ಮಾಡ್ಸಿದ್ವಿ.
ಸತ್ಯ ಧರ್ಮ ರತಾಯ ಚ
ಆಕ್ಟ್ರೆಸ್ ರಮ್ಯಾ ಅವ್ರು ಕಾಲ್ ಮಾಡ್ತಾರೆ, ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಕಾಲ್ ಮಾಡ್ತಾರೆ. ಹೆಂಗಂದ್ರೆ ರಾಯರ ಆಶೀರ್ವಾದದಿಂದ 50 ಡೇಸ್ ಅದರಿಂದ ಎಲ್ಲ ಜನರು, ಮೇನ್ ನಮ್ ಜನರು ಬಿಡ್, ಜನರೇ ಮುಖ್ಯ. ಇಷ್ಟು ಬೆಂಬಲ ಕೊಟ್ರಂದ್ರೆ ಈ ನಮ್ಮ ಉತ್ತರ ಕರ್ನಾಟಕ ಫಿಲ್ಮ್, ನಮ್ಮ ಉತ್ತರ ಕರ್ನಾಟಕ ಫಿಲ್ಮ್ ಅಂತ ಇದು ನಂದು ಆಗಿರೋ ರಿಯಲ್ ಲೈಫ್ ಒಂದ್ ಪವಾಡ ಹೇಳ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ. Welcome back to my YouTube channel BB Sankanur Films. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ನನಗೆ ಭಾಳ ಮಂದಿ ಕೇಳ್ತಿದ್ರು, ನಿಮ್ಗೆ ಹೆಂಗ್ ರಾಯರ್ ಪರಿಚಯ ಆದ್ರು, RaghavendraSwamy ನಿಮ್ಗೆ ಹೆಂಗ್ ಪರಿಚಯ ಆದ್ರು, ನಿಮ್ ಜೀವನದಾಗ ಹೆಂಗ್ ಬಂದ್ರು, ಅವ್ರು ನಿಮ್ ಜೀವನದಾಗ ಬಂದ್ಮೇಲೆ ನಿಮ್ ಪವಾಡಗಳು ಏನಾದವು ಎಲ್ಲ ಹೇಳ್ರಿ. ನನ್ಗ ಇನ್ಸ್ಟಾಗ್ರಾಮ್ನಾಗೆಲ್ಲ ಫಾಲೋವರ್ಸ್ ಕೇಳ್ತಿದ್ರು, ನೀವು ಭಾಳ ಮಂತ್ರಾಲಯಕ್ಕೆ ಹೋಗ್ತೀರಿ, 15 ದಿನಕ್ಕೂ ಮಂತ್ರಾಲಯಕ್ಕೆ ಹೋಗ್ತೀರಿ, ಅದೆಲ್ಲ ಹೆಂಗ್ರಿ, ಅಷ್ಟ್ ಹೆಂಗ್ ಒಮ್ಮೆ ನೀವು ರಾಯರ್ ಕನೆಕ್ಷನ್ ಆದ್ರಿ ಅಂತೆಲ್ಲ ಕೇಳ್ತಿದ್ರು. ನಾ ಇನ್ನವರೆಗೂ ಅದು ಹೇಳ್ಬೇಕಂತ ಅನ್ಸಿದ್ದಿಲ್ಲ. ಈಗ ಆ ವಿಡಿಯೋ ಮಾಡ್ತಿರೋ ಕಾರಣ ಏನಂದ್ರ, ನಮ್ಲಿಂದ ಇನ್ನ ಒಂದ್ 10 ಮಂದಿ ಏನೋ ಒಂದ್ ಒಳ್ಳೇದನ್ ಕಲಿತು, ಹೌದಪ್ಪ ಗುರುಗಳದಾರ, ದೇವ್ರಿದಾನ ಅನ್ನೋದೊಂದು ನೋಡಿ ಕಲೀಲಿ ಅನ್ನೋ ಒಂದು ಕಾರಣದಿಂದ ಈ ವಿಡಿಯೋ ಮಾಡ್ತಿದ್ದೀನಿ. ಹೌದು, ನನಗೂ ಅನಸ್ತ, ನನಗ್ ರಾಯರೆಲ್ಲ ಕೊಟ್ಟಾರ, ನಂಗ್ ರಾಯರ್ ಒಂದ್ ಸಕ್ಸಸ್ ಕೊಟ್ಟಾರ, ರಾಯರ್ ಒಂದ್ ನೆಮ್ಮದಿ ಕೊಟ್ಟಾರ, ರಾಯರ್ ಒಂದ್ ಹೆಸರು ಕೊಟ್ಟಾರ. ಅದನ್ನು ಮಂದಿಗೆ ಹೇಳ್ಕೊಳೋನು, 4 ಜನಕ್ಕೆ ಹೇಳ್ಕೊಳೋನು, ಅದ್ರಲ್ಲಿಂದ ಅವ್ರಿಗೂ ಇನ್ನ ಹೆಚ್ಚು ದೇವ್ರ ಮೇಲೆ, ರಾಯರ್ ಮೇಲೆ ಇನ್ನ ಹೆಚ್ಚು ನಂಬಿಕೆ ಬರುತ್ತನ್ನೋ ಒಂದು ಕಾರಣದಿಂದ ವಿಡಿಯೋ ಮಾಡ್ತಿದ್ದೀನಿ. ಇದು ಯಾವ್ದ ಬೇರೆ ಏನು ಕಂಟೆಂಟ್ ಸಲುವಾಗಿ ವಿಡಿಯೋ ಮಾಡ್ತಿಲ್ಲ. ಓಕೆ, ಫಸ್ಟ್ ಲೈನ್ ಸ್ಟಾರ್ಟ್ ಮಾಡೋಣ. ನಂದು ಜೀವನದಾಗ ಆಗಿದ್ದ ರಾಯರ ಪರಿಚಯ. 2 ಇಯರ್ಸ್ ಬ್ಯಾಕ್ ನನಗೆ ರಾಯರ ಅಂದ್ರೆ ಏನೂ ಗೊತ್ತಿದ್ದಿದ್ದಿಲ್ಲ. ನಾನು ಅಲ್ಲೇ ನಮ್ಮ ಮನೆ ಹತ್ರನೇ ಮಠ ಇತ್ತು, ಆದ್ರೂ ನಾ ಒಟ್ಟ ಹೋಗಿದ್ದಿಲ್ಲ. ಯಾಕಂದ್ರೆ ನಾವು ಹಂಗ ನನ್ಗೆ ರಾಯರ್ ಅಂದ್ರೆ ಏನು ಹೆಸರು, ಓಕೆ RaghavendraSwamy ಒಂದ್ ಗುಡಿ ಅಂತ, ಬಟ್ ಏನೋ ಹೆಸರು ಅಷ್ಟೇನು ನಂಗೆ ನಂಬಿಕೆ ಇದ್ದಿದ್ದಿಲ್ಲ ರಾಯರ್ ಮೇಲೆ. ಒಂದ್ ಸ್ವಲ್ಪ ದಿನ ಆದ್ಮೇಲೆ 2 ಇಯರ್ಸ್ ಬ್ಯಾಕ್ ನನ್ನ ಹಸ್ಬೆಂಡ್ ಕನಸಲ್ಲಿ ರಾಯರ್ ಬಂದ್ರು. ಹಂಗ ಅವಾಗಿಂದ ಬೆಳೀತ ಜರ್ನಿ. ಅವ್ರು ನನ್ ಮುಂದೆಲ್ಲ ಹೇಳ್ಕೊತಿದ್ರು, ನನ್ಗೆ ನಮ್ಮ ರಾಯರ್ ನನ್ ಕನಸ್ದಾಗ ಬಂದ್ರು, ಏನೋ ಒಂಥರ ಪಾಸಿಟಿವ್ ಬಂದೈತಿ ಹಂಗ ಹಿಂಗ ಅಂತೆಲ್ಲ ಹೇಳ್ತಿದ್ರು. ಹೌದ್ ಬಿಡ, ನಾನು ಓಕೆ ಅಂತ ಹಂಗ್ ಬಿಟ್ಟಿದ್ದೆ. ಯಾವಾಗ ನನ್ನ ಹಸ್ಬೆಂಡ್ ಎಲ್ಲಿ ಹೋದ್ರುನು ರಾಯರ್ ಹಾಡ್ ಕೇಳೋದು, ಕಾರ್ನಲ್ಲಿ ಹೊಂತ್ರುನು ರಾಯರ್ ಹಾಡ್ ಹಚ್ಚೋದು, ಹಿಂಗೆಲ್ಲ ಮಾಡೋದ್ರಿಂದ ನನ್ಗೂ ಅದು ಸಾಂಗ್ ಕೇಳಿ ಕೇಳಿ ಅದು ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ ಈ ಹಾಡ್ ಐತಲ್ಲ, ಈ ಹಾಡು ನನ್ ಮನ್ಯಾಗ ಕಂಟಿನ್ಯೂ ಪ್ಲೇ ಆಗ್ತೈತಿ.
ಪ್ಲೇ ಆಗ್ತಿತ್ತು, ಕಾರ್ನಲ್ಲಿ ಹೋದ್ರೆ ಕಾರ್ನಾಗ ಪ್ಲೇ ಆಗ್ತಿತ್ತು. ಇದೆಲ್ಲ ನೋಡಿದಾಗ ನನಗೂ ಆ ಹಾಡು ಎಲ್ಲೋ ನನ್ಗೆ ಆವರ್ಸ್ಕೊಂಡಂಗ ಆಯ್ತು. ಆಮೇಲಿಂದ ಒಂಥರ ನನ್ ಜೋಡಿನೂ ರಾಯರ್ದು ಒಂದ್ ಕನೆಕ್ಷನ್ ಆಗಕ್ ಹೋತು. ಆವಾಗಿಂದ ಸ್ಟಾರ್ಟ್ ಆಯ್ತು. ನಾನು 2 ಇಯರ್ಸ್ಲಿಂದ ರಾಯರ್ಗ್ ಪರಿಚಯ ಆದೆ. ಅದಕ್ಕೆ ಮುಂಚೆ ನಾನು ಒಟ್ಟೆ ಮಠಕ್ಕೆ ಹೋಗಿಲ್ಲ, ರಾಯರ್ ಬಗ್ಗೆ ನನ್ಗೇನು ಗೊತ್ತಿಲ್ಲ. ರಾಯರ್ ನನ್ನ ಜೀವನ ಬಂದ್ಮೇಲೆ one by one, one by one step ನಾನು ಫಸ್ಟ್ ನನಗೆ ಪಾಸಿಟಿವ್ನೆಸ್ ನನ್ನ ಲೈಫಲ್ಲಿ ಬಂತು. ಪಾಸಿಟಿವ್ನೆಸ್ ಮೇನ್, because ಮನಸ್ಸಿಗೆ ನೆಮ್ಮದಿ ಶುರು ಆಯ್ತು. ನಾನು ಮೊದ್ಲು ಭಾಳ ಸಿಟ್ ಸಿಟ್ ಮಾಡ್ತಿದ್ದೆ. ಒಂಥರ ನಂದು ಸ್ವಭಾವ ಸಿಟ್ ಸಿಟ್, ಒಂಥರ ಎಲ್ಲದಕ್ಕೂ ಸಣ್ಣ ಸಣ್ಣ ವಿಷಯಕ್ಕೂ ಟೆನ್ಷನ್ ತಗೋತಿದ್ದೆ. ಬಟ್ ಯಾವಾಗ ರಾಯರ್ ನನ್ನ ಜೀವನಕ್ಕೆ ಬಂದ್ರಲ್ಲ, ಆವಾಗಿಂದ ನಾನು ಹೇಳ್ತೀನಿ, ನನ್ನ ಜೀವನದಲ್ಲಿ ಸಮಾಧಾನ ಇದೆ, ಶಾಂತಿ ಇದೆ. ನಾನು ಏನ್ ಕೇಳಿದ್ರು ರಾಯರ್ ನನ್ಗೆ ಕೊಡ್ಲಿ, ಏನ್ ಕೊಡ್ತಾರೋ ಮಾಡ್ತಂತ ರಾಯರಲ್ಲ, ರಾಯರ್ ನೆನ್ಸ್ಕೊಂಡ್ರೆ ಅದೊಂದು ಸಮಾಧಾನ ಸಿಗುತ್ತಂತ ಅಷ್ಟು ರಾಯರ ಭಕ್ತರು ಹೆಚ್ಚಾಗಿದಾರ. ನಂದ ಜೀವನದಲ್ಲಿ ರಾಯರ್ ಬಹಳಷ್ಟು ಮಿರಾಕಲ್ಸ್ ಮಾಡಾರ. ಈ ವಿಡಿಯೋ ಮುಖಾಂತರ ನಾನು ಏನ್ ಹೇಳ್ಬೇಕಂತೀನಿ ಅಂದ್ರ, ದೇವರ ನಂಬಿ ಯಾರೇನು ಪಡ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ದೇವರ ನಂಬಿ ಯಾರೇನು ಕಳ್ಕೊಂಡಿಲ್ಲ, ಅದಕ್ ಸಾಕ್ಷಿ ನಾನೇ. ಅದೇ ಎಲ್ಲಾರು ಕೇಳ್ತಿದ್ರಿ, ರಾಯರ್ ನಿಮ್ಗೆ ಏನ್ ಮಾಡಾರ, ರಾಯರ್ ಅಂದ್ರೆ ಏನು. ನಾ ಒಂದ್ ಸ್ವಲ್ಪ ಎಲ್ಲೆಲ್ಲಿ ಹೋಗ್ತೀನಿ ಅಂದ್ರೆ ಎಲ್ಲೆಲ್ಲ ನನ್ಗೆ ಗೊತ್ತಿರೋರ್ ಮಂದಿ ಮುಂದೆಲ್ಲ ಹಂಗೆ ಒಂದ್ ಸ್ವಲ್ಪ ರಾಯರ್ ಬಗ್ಗೆ ಮಾತಾಡ್ತಿದ್ದೆ. ನನ್ಗೆ ರಾಯರ್ ಬಗ್ಗೆ ಮಾತಾಡೋದಂದ್ರೆ ಒಂದ್ ಖುಷಿ, ಅದೇನೋ ಗೊತ್ತಿಲ್ಲ. ಹಂಗಾಗಿ ನಾನು ಹೇಳ್ತಿದ್ದೆ. ಅವಾಗ ಎಲ್ಲಾರು ಹೇಳ್ತಿದ್ರು, ನೀನ ಸ್ವಲ್ಪ ನಿಂದ್ ಜೀವನದಾಗ ಆಗಿರೋ ರಾಯರ್ ಪವಾಡಗಳೆಲ್ಲ ಹೇಳ್ಕೋರಿ, ನಮಗೂ ಅದ್ರಲ್ಲಿಂದ ನಾವು ಇನ್ನ ನಂಬೇಕನ್ನೋ ಒಂದು ಶಕ್ತಿ ಬರತ್ತಂತಿದ್ರು. ಸೊ ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ಇಂದ ಬೇರೆ ಏನೂ ಉದ್ದೇಶ ಇಲ್ಲ, ಇದರಿಂದ ರಾಯರ್ ಅಂತ ಏನ್ ಕಂಟೆಂಟ್ ಇಲ್ಲ, ಹಂಗೇನಿಲ್ಲ. ನನಗ್ ಆಗಿರೋ ನಿಜ ಜೀವನದಲ್ಲಿ ಆಗಿರೋ ಒಂದು ನಂಬಿಕೆನೇ ನಾನು ನಿಮ್ ಮುಂದೆ ಹೇಳ್ತಿದ್ದೀನಿ ಅಷ್ಟೇ, ಅದು ಬಿಟ್ರೆ ಬೇರೆ ಏನಿಲ್ಲ. ಬಂದ್ ಒಂದನೇ ವರ್ಷದಿಂದ ಒಂಥರ ಪಾಸಿಟಿವ್ನೇ ಇದೆ. ರಾಯರ್ ನನ್ಗೆ ಏನ್ ಕೊಡ್ಲಿ ಬಿಡ್ಲಿ, ರಾಯರ್ ನನ್ ಮನ್ಸಿಗೆ ನೆಮ್ಮದಿ ಕೊಟ್ಟಿದ್ದಾರೆ. ಅವ್ರು ಒಂದ್ ಏನೋ ಒಂದ್ ಇರ್ತೀನಿ ಅನ್ನೋ ಒಂದ್ ನಂಬಿಕೆ ಕೊಟ್ಟಿದ್ದಾರೆ, ಅಷ್ಟು ಸಾಕು. 4-5 ಮಂತ್ಸ್ ಆದ್ಮೇಲೆ ಹೇಗೋ ಅದು ನಾವು ಆ ಫೀಲ್ಡ್ ಅಲ್ಲಿ ಹೋಗೇ ಇಲ್ಲ. ಆ ಫೀಲ್ಡ್ ನಮ್ಗೆ ಹೊಸದು. ಯಾವ ಫೀಲ್ಡ್ ಅಂದ್ರೆ ಫಿಲ್ಮ್ ಇಂಡಸ್ಟ್ರಿ. ಒಂದ್ ಆಫರ್ ಬರುತ್ತೆ ನಮ್ಗೆ, ಹಿಂಗೆ ಒಂದ್ ಫಿಲ್ಮ್ ಇದೆ ಮಾಡ್ತೀರಾ ಅಂತ. ನಾವು ಹೌದಾ ಹೆಂಗೆ ಏನಂತ ಅನ್ಕೊಂಡಿದ್ವಿ. ಬಟ್ ಯಾವಾಗ ಡೈರೆಕ್ಟರ್ ಬಂದ್ ನಮ್ ಜೋಡಿ ಎಲ್ಲ ಮಾತಾಡಿದಾಗ ಅವಾಗ ಗೊತ್ತಾಯ್ತು ಅವರು ಒಂದ್ ರಾಯರ್ ಭಕ್ತರಂತ. ನೋಡಿ ರಾಯರ್ ಕನೆಕ್ಷನ್ ಹೆಂಗಿರುತ್ತೆ. ಡೈರೆಕ್ಟರ್ ಮಾಡಿದ್ರು ರಾಯರ್ ಭಕ್ತರು, ನನ್ನ ಹಸ್ಬೆಂಡ್ ಅವರು ರಾಯರ್ ಭಕ್ತರು, ನಾವು ರಾಯರ್ ಭಕ್ತರು. ಹಿಂಗಾಗಿ ನಾವು ರಾಯರ್ ಮೇಲೆ ಬಿಟ್ಟು ಬಿಡ್ಬೇಕು, ಅವ್ರವ್ರೇ ಕನೆಕ್ಷನ್ ಎಲ್ಲ ಮಾಡ್ತಾರ. ಅವ್ರು ಬಂದ್ ನಮ್ಗೆಲ್ಲ ಹಿಂಗ್ ಕತೆ ಇದೆ ಎಲ್ಲ ಮಾಡ್ತೀರಾ ಅಂತೆಲ್ಲ ಹೇಳಿದಾಗ ನಾವು ಹೌದಾ ಓಕೆ, ರಾಯರ್ ಮೇಲೆ ನಂಬಿಕೆ ಹಾಕಿ ಏನೋ ರಾಯರೇ ಇದ್ ಮಾಡಿಸಿದ ಅಂತ ರಾಯರ್ ನಂಬಿ ಮಾಡಿದ್ವಿ. ಅದು ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು. ನಮ್ದು ಫಿಲ್ಮ್ ಪಪ್ಪಿ ಅಂತ ಬಂದೈತಿ, ಆಲ್ರೆಡಿ ಹೋದ್ ವರ್ಷ ರಿಲೀಸ್ ಆಗಿತ್ತು. ನಮ್ದು BB Sankanur ಫಿಲ್ಮ್ಸ್ನಾಗಿದೆ, ನೀವು ನೋಡ್ಬೋದು. ಅದು ಹೆಂಗಂದ್ರೆ ರಾಯರ್ ಆಶೀರ್ವಾದದಿಂದ 50 ಡೇಸ್ ಕಂಪ್ಲೀಟ್ ಆಗೈತಿ.
ಇದು ಈ ಫಿಲ್ಮು ಎಲ್ಲಾ ಫಿಲ್ಮ್ ಸಹಜ ಶುಕ್ರವಾರ ದಿನ ರಿಲೀಸ್ ಆಗ್ತಾವು. ನಮ್ದು ಪಪ್ಪಿ ಫಿಲ್ಮ್ ಗುರುವಾರ ದಿನ ರಿಲೀಸ್ ಆಯ್ತು. ಅಷ್ಟೇ ಅಲ್ಲ, ಈ ಪಪ್ಪಿ ಫಿಲ್ಮ್ ನಾವು ಫಸ್ಟ್ ಪೋಸ್ಟರ್ ಬಿಡುಗಡೆನು ಮಂತ್ರಾಲಯ ಸುಬ್ದೇಂದ್ರ ತೀರ್ಥ ಕಡೆಯಿಂದನ ಮಾಡ್ಸಿದ್ವಿ. ಅದ್ ಹೆಂಗಂದ್ರೆ ನಾವು ರಾಯರ ಮೇಲೆ ಬಿಟ್ಟು ಬಿಡ್ಬೇಕು, ಅವರ ತಮ್ಗೆ ಯಾವಾಗ ಬೇಕು ಅವಾಗ ಎಲ್ಲ ಮಾಡ್ಸ್ಕೊಂಡ್ ಹೋಗ್ತಾರ. ಈ ಫಿಲ್ಮಿಂದು, ಪಪ್ಪಿ ಫಿಲ್ಮಿಂದು ಪ್ರತಿ ಒಂದು ಪ್ರಮೋಷನ್ಸ್ ಆಗ್ಲಿ, ಪ್ರತಿ ಒಂದು ಏನಾದ್ರೂ ಅದ್ರದ್ದು ಪೋಸ್ಟರ್, ಟ್ರೀಸರ್, ಟ್ರೈಲರ್ ಏನ್ ಬಿಡುಗಡೆ ಆದ್ರೂ ಅದು ಗುರುವಾರ ದಿನಾನೇ ಬಿಡುಗಡೆ ಆಗೈತಿ. ಇದು ನಂದು ಆಗಿರೋ ರಿಯಲ್ ಲೈಫ್ ಒಂದ್ ಪವಾಡ ಹೇಳ್ತಿದೀನಿ ಅದು. ಆಮೇಲೆ ನಮ್ಗೆ ಈಗ ನಾವು ಉತ್ತರ ಕರ್ನಾಟಕದವ್ರು, ನಿಮ್ಗೆ ಗೊತ್ತು, ನಾವ್ ಇಲ್ಲೇ ಗಜೇಂದ್ರಗಡದವ್ರ. ನಾವೆಲ್ಲ ಯಪ್ಪ Bengaluru ಲೆವೆಲ್ಗೆಲ್ಲ ಹೆಂಗಪ್ಪ ಫಿಲ್ಮ್ ಮಾಡೋದು ಅಂತೆಲ್ಲ ಅನ್ಕೊಂಡಾಗ ನಮ್ಮ ಪಪ್ಪಿ ಫಿಲ್ಮಿಗೆ UA ಬರುತ್ತೆ. ಆಲ್ ಓವರ್ 85 ಥಿಯೇಟರ್ಸ್ ಕೊಡ್ತಾರೆ ನಮ್ಮ ಕರ್ನಾಟಕ ಒಳಗ. ನಾವ್ ಹಂಗೆ ಒಂದ್ ಫಿಲ್ಮ್ ಮಾಡೋಣ ಅಂತ ಮಾಡಿದ್ವಿ. ಓಕೆ, ರಾಯರ್ ಅದಾರ ಮಾಡೋಣ ಅಂತ. ಬಟ್ ರಾಯರ್ ನಮ್ ಇಷ್ಟು ಲೆವೆಲ್ ಕರ್ಕೊಂಡ್ ಹೋಗ್ತಾರೆ ಅಂತ ಗೊತ್ತಿದ್ದಿಲ್ಲ. ಅದಕ್ ಜನ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬಂತಂದ್ರೆ ನಾವು ಕನಸಲ್ಲೂ ಅನ್ಕೊಂಡಿದ್ದಿಲ್ಲ, ನನಸಲ್ಲೂ ಅನ್ಕೊಂಡಿದ್ದಿಲ್ಲ ನಮ್ಗೆ ಇಷ್ಟು ಜನ ಪ್ರಕ್ರಿಯೆ. BB Sankanur film banner ಅಲ್ಲಿ, ಅಂದ್ರೆ ನಮ್ಮ ಮಾವಾರ್ ಇದಾರಲ್ಲ, ಅವ್ರ ಹೆಸರ ಮೇಲೆ ನಾವು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ, BB Sankanur films ಅಂತ. ಅದಕ್ಕೆ 80-100% ಸಪೋರ್ಟ್ ನನ್ನ ಹಸ್ಬೆಂಡ್. ಅವರೇ ಆಯ್ತು ನಾವೇನೋ ರಿಸ್ಕ್ ತಗೊಳೋಣ, ನಮ್ ಹಿಂದ್ ರಾಯರ್ ಅದಾರಂತ ಮಾಡಿ ಇಬ್ರು ಕೂಡಿ ಒಟ್ ಮಾಡಿದ್ವಿ. ಬಟ್ ನಮಗಿಷ್ಟು ಗೊತ್ತಿದ್ದಿಲ್ಲ ನಮ್ ರಾಯರ್ ನಮ್ಗೆ ಇಷ್ಟು ಮಟ್ಟಿಗೆ ಕರ್ಕೊಂಡ್ ಹೋಗ್ತಾರಂತ. ಹೋದ್ವಿ, ಒಂದನೇ ದಿನ ಫಿಲ್ಮ್ ರಿಲೀಸ್ ಆಯ್ತು. ಫಿಲ್ಮ್ ರಿಲೀಸ್ ಆಗಿ ಹೊರಗ್ ಬರ್ತಿದ್ದಂಗೆ ನಮ್ ಡೈರೆಕ್ಟರ್ಗೆ ಆಕ್ಟ್ರೆಸ್ ರಮ್ಯಾ ಅವ್ರು ಕಾಲ್ ಮಾಡ್ತಾರೆ. ಹೌದಾ, ಹಂಗ ಹುಡುಗರು ನಮ್ದು ಪಪ್ಪಿ ಫಿಲ್ಮ್ ಅಲ್ಲಿ ಹೀರೋ ಇದಾರಲ್ಲ ಇಬ್ರು ಸಣ್ಣ ಹುಡುಗರು, ಜಗ್ಗ್ಯಾ ಮತ್ ಪರ್ಶ್ಯ, ಅವರು ಒಂದ್ ಯಾವ್ದೋ ಇಂಟರ್ವ್ಯೂ ಅಲ್ಲಿ ನಮ್ಗೆ ರಮ್ಯಾ ಮೇಡಮ್ ಸೈಕಲ್ ಕೊಡಿಸ್ಬೇಕು ಅಂತ ಕೇಳಿರ್ತಾರ. ಹಂಗ ನಕ್ಕೊಂಡ್ ನಕ್ಕೊಂಡ್ ಕೇಳಿರ್ತಾರ. ಅದು ರಮ್ಯಾ ಮೇಡಮ್ ಅಷ್ಟು ಅಬ್ಸರ್ವ್ ಮಾಡಿ ಅವ್ರಾಗೆ ಕಾಲ್ ಮಾಡ್ತಾರ ನಮ್ ಡೈರೆಕ್ಟರ್ಗೆ ಮತ್ ನನ್ನ ಹಸ್ಬೆಂಡಿಗೆ, ಬನ್ನಿ ಅವ್ರ ಟೀಮ್ ಇಂದ ಕಾಲ್ ಬರುತ್ತೆ, ಬರ್ರಿ ನಾವ್ ನಿಮ್ ಹುಡುಗರ್ ಸೈಕಲ್ ಕೊಡಿಸ್ತೀವಂತ. ಫಿಲ್ಮ್ ರಿಲೀಸ್ ಆಗಿ ನಾವ್ ಇನ್ನೇನ್ ಹೊರಗಡೆ ಬರ್ತೀವಿ, ರಾಮೇಶ್ವರಂ ಕೆಫೆ ಬಾಜು ಒಂದ್ ಸೈಕಲ್ ಶಾಪ್ ಇದೆ, ಅಲ್ಲಿ ರಮ್ಯಾ ಮೇಡಮ್ ಬಂದು ನಮ್ಗೆಲ್ಲ ಅಷ್ಟ್ ಚಂದ welcome ಮಾಡಿ ಗ್ರೀಟ್ ಮಾಡಿ ಈ ಹುಡುಗರಿಗೆ ಇಬ್ಬರಿಗೂ ಸೈಕಲ್ ಕೊಡಿಸಿ, ಅದೇನೋ ಒಂದ್ ಅಭಿಮಾನ. ಅಷ್ಟು ದೊಡ್ಡ ಆಕ್ಟ್ರೆಸ್, ನಮ್ದು ಒಂದ್ ಸಣ್ಣ ಫಿಲ್ಮ್ ನಾವ್ ಪ್ರಯತ್ನ ಮಾಡಿದ್ವಿ, ಅಷ್ಟು ಚಲೋ ರೆಸ್ಪಾನ್ಸ್ ಕೊಡ್ತಾರ ಅನ್ನಕ ಅದಕ್ ಮೇನ್ ಅದ್ ಹಿಂದಿರೋ ಕಾರಣನ ಈ ನಮ್ ರಾಯರ್. ಆಯ್ತು, ರಮ್ಯಾ ಮೇಡಮ್ ಬಂದು ನಾ ಫಿಲ್ಮ್ ನೋಡ್ತೀನಿ, ಟ್ರೈಲರ್ ಎಲ್ಲ ನೋಡಿದೀನಿ, ಭಾಳ್ ಚೆನ್ನಾಗ್ ಬಂದೈತಿ, ನಾ ಇನ್ ಮುಂದ್ ಇವತ್ತೇ ಫಿಲ್ಮ್ ರಿಲೀಸ್ ಆಗಿದೆ, ನಾನೆಲ್ಲ ನೋಡ್ತೀನಿ ಅಂತೆಲ್ಲ ಹೇಳಿ ಖುಷಿ ಪಟ್ಟು ಹೋದ್ರು. ಆಮೇಲೆ ಫಿಲ್ಮ್ ರಿಲೀಸ್ ಆಗಿ 2 ಡೇಸಿಗೆ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಕಾಲ್ ಮಾಡ್ತಾರೆ. ಅಂದ್ರೆ ನಮ್ಮೆಲ್ಲ ಪ್ರೀತಿಯ ಶಿವಣ್ಣ ಅವ್ರು ಕಾಲ್ ಮಾಡಿ ಅವ್ರ ಟೀಮ್ದವರು ನಮ್ ಟೀಮ್ದವ್ರು ಹೇಳ್ತಾರೆ, ಇಲ್ಲ ಸರ್ ನಿಮ್ಗೆಲ್ಲಾರ್ಗು ಲಂಚಿಗೆ ಕರ್ದಿದ್ದಾರೆ, ಪಪ್ಪಿ ಟೀಮ್ ಅವರು ಎಲ್ಲಾರು ಬರ್ಬೇಕಂತ ಹೇಳ್ತಾರೆ. ನೋಡಿ, ಸರಿಂದ ಅದೊಂದು ದೊಡ್ಡ ಗುಣ. ಯಾಕಂದ್ರೆ ನಾವ್ ಎಲ್ಲೋ ಒಂದ್ ಸಣ್ಣ ಊರದಿಂದ ಒಂದ್ ಏನೋ ಫಿಲ್ಮ್ ಮಾಡಿದೀವಿ ಅಂತಂದ್ರ ಆ ಫಿಲ್ಮ್ ಟ್ರೈಲರ್ ಎಲ್ಲ ನೋಡಿ ಅವ್ರು ಖುಷಿ ಪಟ್ಟು ನಮ್ಗೆ ಲಂಚಿಗೆ ಕರೆದಾರಂದ್ರ ಅದೊಂದು, ಅದಕ್ಕ ಅಂತಾರ ದೊಡ್ಡ ಮನೆದ್ ಯಾವಾಗ ದೊಡ್ಡ ಗುಣ ಅಂತಾರಲ್ಲ, ಹಂಗ ಶಿವಣ್ಣ ಕರೆದ್ರು ನಮ್ಗೆಲ್ಲಾರ್ಗು ಲಂಚಿಗೆ. ಎಲ್ಲಾ ಟೀಮ್ ಹೋದ್ವಿ. ಅವತ್ ಸರ್ ಹೇಳಿದ್ರು, ನಾನ್ ನಾಳೆ GT mall ಅಲ್ಲಿ ಬಂದು ನಿಮ್ದು ಫಿಲ್ಮ್ ನೋಡ್ತೀನಿ ಅಂತೆಲ್ಲ ಹೇಳಿದ್ರು. ನಮ್ಗ್ ನಂಬೋಕೆ ಆಗ್ತಿದ್ದಿಲ್ಲ. ಗೀತಕ್ಕ, ಶಿವಣ್ಣ, ಅವ್ರ ಮಗಳು ಎಲ್ಲಾರು ಬಂದು ನಮ್ ಫಿಲ್ಮ್ ನೋಡಿದ್ರು. ಎಲ್ಲಾರು ನಾವೆಲ್ಲ ಹೋಗಿದ್ವಿ ಫಿಲ್ಮ್ ನೋಡಾಕ. ನೋಡ್ ಬಂದು ಹೊರಗಡೆ ಶಿವಣ್ಣ, ಇಷ್ಟು ಚಂದ ನಮ್ದು ಪಪ್ಪಿ ಇಬ್ರು ಹುಡುಗರ್ ಜೋಡಿ, ಮತ್ತೆ ನಮ್ ಪಪ್ಪಿ ಕ್ಯೂಟ್ ಪಪ್ಪಿ ಇದೆಯಲ್ಲ, ಅದು ನಮ್ ಫೇವ್ರೇಟ್ ನಾಯಿ ಅಂದ್ರೆ ಪಪ್ಪಿ. ಈ ಫಿಲ್ಮ್ ಅಲ್ಲಿ ಮೇನ್ ಹೈಲೈಟ್ ನಮ್ ಪಪ್ಪಿ. ಆ ಪಪ್ಪಿನ ಮುದ್ದಾಡಿದ್ರು ಆ ಪ್ರೆಸ್ ಮೀಟ್ ಅಲ್ಲಿ ಎಲ್ಲ. ತುಂಬಾ ಖುಷಿ ಆಯ್ತು ನನಗೆ. ನೀವು ಇಂಥ ಸಣ್ಣ ಊರಿಂದ ಬಂದು ಇಷ್ಟೆಲ್ಲ ಚಲೋ ಹೆಸರು ಮಾಡ್ತಿದ್ದೀರಾ, ತುಂಬಾ ಕಂಟೆಂಟ್ ಫಿಲ್ಮ್ ಇನ್ ತುಂಬಾ ಚೆನ್ನಾಗಿದೆ ಅಂತೆಲ್ಲ ಹೇಳಿದ್ರು. ನಾವ್ ಅನ್ಕೊಂಡಿದ್ದಿಲ್ಲ ನಮ್ಗೆ ಇಷ್ಟೆಲ್ಲ ಚಲೋ ರೆಸ್ಪಾನ್ಸ್ ಸಿಗುತ್ತೆ ನಮ್ದು ಪಪ್ಪಿ ಫಿಲ್ಮ್ ಇಂದ ಅಂತಂದು. ಹೆಂಗೆ ಅದು ಏನೋ ಒಂದ್ ರಾಯರ್ದು ಶಕ್ತಿ ಇರ್ಬೋದು. ರಾಯರು ನಮ್ ನಡ್ಸ್ಕೊಂಡ್ ಹೋಗ್ತಾರಂದ್ರ ರಾಯರೇ ಕರ್ಕೊಂಡ್ ಹೋಗ್ತಾರ ಅನ್ನೋಕೆ ನಮ್ ಪಪ್ಪಿ ಫಿಲ್ಮೇ ಒಂದ್ ಸಾಕ್ಷಿ. ಅದು ಆಯ್ತು. ಅದರಿಂದ ಎಲ್ಲ ಜನರು ಮೇನ್ ನಮ್ ಜನರು ಬಿಡ್, ಜನರೇ ಮುಖ್ಯ. ಇಷ್ಟು ಬೆಂಬಲ ಕೊಟ್ರಂದ್ರೆ ಈ ನಮ್ಮ ಉತ್ತರ ಕರ್ನಾಟಕ ಫಿಲ್ಮ್, ನಮ್ಮ ಉತ್ತರ ಕರ್ನಾಟಕ ಫಿಲ್ಮ್ ಅಂತಂದ್ ಮಂಗಳೂರ್ ಸೈಡು, ಮೈಸೂರು ಸೈಡು, ಧಾರವಾಡ, ಉಡುಪಿ ಎಲ್ಲ ಕಡೆ ನಮ್ ಫಿಲ್ಮ್ ಅಷ್ಟು ಚೆನ್ನಾಗಿ ನೋಡಿ, ಅಷ್ಟ್ ಚೆನ್ನಾಗಿ ಎಲ್ಲ 25 ಡೇಸ್ ಓಡ್, ಅದಾದ್ಮೇಲೆ ನೆಕ್ಸ್ಟ್ 50 ಡೇಸ್ ಓಡ್ತು. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಸೊ ಅದೆಲ್ಲ ಕ್ರೆಡಿಟ್ಸ್ ನಾನು ನಮ್ಮ ರಾಯರ್ಗೆ ಕೊಡ್ತೀನಿ. ಮೇನ್ ಕಾರಣನೇ ಅವರು. ಅದಾದ್ಮೇಲೆ ಡೈರೆಕ್ಟರ್ ಆಗ್ಲಿ, ನನ್ನ ಹಸ್ಬೆಂಡ್ ಪ್ರೊಡ್ಯೂಸರ್ ಆಗ್ಲಿ, ನಮ್ಮ ಪ್ರೊಡಕ್ಷನ್ ಟೀಮ್, ಪ್ರತಿಯೊಬ್ಬರದು ಈ ಫಿಲ್ಮ್ ಮಾಡಲ್ ಎಫರ್ಟ್ ಇತ್ತು. ನಾವ್ ಹಂಗೆ ಹಾ ಹೌದಪ್ಪ ಒಂದ್ ಫಿಲ್ಮ್ ಮಾಡ್ ಅಂತ ಒಂದೇನೋ ಇತ್ತು. ಬಟ್ ಇಷ್ಟು ಚೆನ್ನಾಗಿ ಹೋಗ್ತಾರಂದ್ರ ಅದಕ್ಕ ನಮ್ಗೆ ಹೇಳಕ್ ಆಗಲ್ಲ. ಇದು ಒಂದ್ ಪವಾಡ, ಇದು ದೊಡ್ಡ ಪವಾಡ ನನ್ನ ಲೈಫಲ್ಲಿ ಆಗಿದ್ದು. ಸೊ ಇನ್ನವರೆಗೂ ಯಾರಾದ್ರೂ ನಮ್ ಪಪ್ಪಿ ಫಿಲ್ಮ್ ನೋಡಿಲ್ಲ ಅಂತಂದ್ರ ಯೂಟ್ಯೂಬ್ದಾಗ ಹೋಗಿ ಪಪ್ಪಿ ಅಂತ ಹೊಡೆದ್ರೆ ನಿಮ್ಗೆ ಸಿಗ್ತೈತಿ. BB Sankanur Films YouTube ಚಾನೆಲ್ದಲ್ಲೂ ನಮ್ ಫಿಲ್ಮ್ ಇದೆ, ನೀವೆಲ್ಲ ನೋಡ್ಬೋದು. ನಾನು ಇನ್ನವರೆಗೂ ಇದ್ರ ಬಗ್ಗೆ ಎಲ್ಲೂ ಹೇಳ್ಕೊಂಡಿದ್ದಿಲ್ಲ. ಅದು ಎಲ್ಲ ಅದೆಲ್ಲ ಏನ್ ಹೇಳ್ಕೊಳೋದ್ ಬಿಡಪ್ಪ ಅಂತ. ಬಟ್ ನಾನು ಭಾಳ ಮಂದಿ ಕೇಳ್ತಿದ್ರಿ ರಾಯರ್ ಬಗ್ಗೆ ಹೇಳ್ರಿ ಹೇಳ್ರಿ ನಿಮ್ ರಾಯರ್, ಯಾಕಂದ್ರೆ ನೀವು ನಾ 15 ಡೇಸ್ ಮಂತ್ರಾಲಯ ಹೋಗ್ತೀನಿ ಅಂತಲ್ಲ, ರಾಯರ್ ಯಾವಾಗ ಯಾವಾಗ ನಮ್ಗೆ ಕರ್ಸ್ಕೋತಾರ ನಾವ್ ಅವಾಗ ಹೋಗ್ತೀವಿ. ಎಲ್ಲಾರು ಅನ್ಕೋತಾರ ಏನಪ್ಪಾ ಬರೇ ರಾಯರ್ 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 ಅಂತಾರ, ಏನು ಹಂಗಂತಾರ. ಬಟ್ ನನಗ್ ಗೊತ್ತಿಲ್ಲ, ರಾಯರ ಭಕ್ತರಿಗೆ ಗೊತ್ತಿರ್ತೈತಿ ರಾಯರ್ ಅಂದ್ರ ಏನಂತ. ರಾಯರ್ ಜೋಡಿ ಒಂದ್ ಕನೆಕ್ಷನ್ ಆದ್ರ ಅದ್ ಫೀಲಿಂಗ್ ಹೆಂಗಿರುತ್ತಂತೆ ಅನ್ಭವಿಸ್ತರಿಗೆ ಅಷ್ಟೇ ಗೊತ್ತು. ರಾಯರ್ ನಮ್ದವ್ರಿಗೆ ತಂದೆ ಆಗ್ತಾರ, ರಾಯರ್ ನಮ್ದವ್ರಿಗೆ ಗುರುಗಳಾಗ್ತಾರ, ರಾಯರ್ ನಮ್ದವ್ರಿಗೆ ಫ್ರೆಂಡು ಆಗ್ತಾರ, ಒಂದ್ ತಾಯಿ ಹಂಗ್ ಪ್ರೀತಿನೂ ಕೊಡ್ತಾರ. ನೀವೇನೇನ್ ಕೇಳ್ತೀರ ರಾಯರೆಲ್ಲ ಕೊಡ್ತಾರ. ಭಾಳ ಮಂದಿ ನನ್ ಕೇಳಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ, ಆ ಅಕ್ಕ ವಿಡಿಯೋ ಮಾಡಿ ನೀವು ಹೇಳಿ ನನಗೆಲ್ಲ ಅಂತ. ಇನ್ನವರೆಗೂ ನಾ ಈ ತರ ಎಂದೂ ಮಾಡಿಲ್ಲ, ಇದೇ ಫಸ್ಟ್ ನಾನು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಸೊ ನಿಮ್ಗೆ ಲೈಕ್ ಆದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನ ಹೆಚ್ಚು ನಾವು ನನ್ನ ಗ್ರೇಟ್ಫುಲ್ ಜರ್ನಿ ಬಗ್ಗೆ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ.
ಇನ್ನೊಂದು ಮುಖ್ಯವಾದ ಪರ್ಸನ್ ಇದ್ದಾರೆ ನಮ್ಮ ಮೂವಿಯಲ್ಲಿ. ಅವ್ರು ಯಾರು, ಅವ್ರೇನು ಅಂತ ನಾನು ನಿಮ್ಗೆ ಜಸ್ಟ್ ಅವ್ರ ಫೋಟೋ ಬ್ಲರ್ ಮಾಡಿರ್ತೀನಿ. ಅವ್ರು ಯಾರಂತ ಗೆಸ್ ಮಾಡಿ, because ಅವರೇ ನಮ್ಮ ಈ ಮೂವಿಗೆ ಇಂಪಾರ್ಟೆಂಟ್ ಪರ್ಸನ್ನು. ಅವ್ರದ್ದು ಏನೇನು ಈ ಫಿಲ್ಮಿಗೆ ಏನೇನು ಪ್ರೆಸೆಂಟ್ ಇದೆ, ಏನೇನು ಡಿಸ್ಟ್ರಿಬ್ಯೂಷನ್ ಇದೆ, ನಿಮ್ಗೆ ಆ ವ್ಯಕ್ತಿ, ಆ ಪರ್ಸನ್ ಯಾರಂತ ಜಸ್ಟ್ ಕಂಡು ಹಿಡಿದ್ರೆ ಕಮೆಂಟ್ಸ್ ಮಾಡಿ, ನೋಡೋಣ ಎಷ್ಟು ಜನ ಗೆಸ್ ಮಾಡ್ತೀರಂತ. ಅವರು ಈ ನಮ್ಮ ಮೂವಿಗೆ ಒಂದು ಬೆನ್ನೆಲುಬು ಆಗಿ ನಿಂತಿದ್ದಾರೆ. ಅವರು ಮೋಸ್ಟ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟು, ಆದರೂ ನಾನು ಗೆಸ್ ಮಾಡಿ ಅಂತ ಹೇಳ್ತೀನಿ. ಒಂದು ಸಣ್ಣ ಹಿಂಟ್ ಕೊಡ್ತೀನಿ. ಅವರು ಬಹಳ ಉತ್ತರ ಕರ್ನಾಟಕ ತುಂಬ ಫ್ಯಾನ್ಸ್ ಹೊಂದಿರೋ ಅಂಥ ಒಂದು ಪರ್ಸನ್. ಅದು ಯಾರಂತ ಗೆಸ್ ಮಾಡಿ. ನಾನು ನೆಕ್ಸ್ಟ್ ಒಂದು ಡಿಟೇಲ್ ವಿಡಿಯೋದಲ್ಲಿ ಅವ್ರು ಏನು, ಅವ್ರು ನನ್ನ ಫಿಲ್ಮಿಗೆ ಏನು ಡಿಸ್ಟ್ರಿಬ್ಯೂಷನ್ ಕೊಟ್ಟರು, ಅವ್ರು ನಮ್ಗೆ ಯಾವ್ಯಾವ ಥರ ನಮ್ಗೆ ಗೈಡ್ ಮಾಡಿದ್ರು ಎಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಅಲ್ಲಿ ತನಕ ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.